ಅಕ್ಕ, ಅಕ್ಕ ಅಕ್ಕ, ನಿನ್ನ ಮಗನ ನಂಗೆ ಕೊಡು. ಕೊಡ್ತೀಯಾ? ಬಾಳೆಹಣ್ಣು ಕೊಡ್ತೀನಿ, ಬಾಳೆಹಣ್ಣು ಕೊಡ್ತೀನಿ, ನಿನ್ನ ಮಗನ ಕೊಡು. ಯಾಕೋ ಕೊಡಕ್ಕ? ಬಾಳೆಹಣ್ಣು ಕೊಡ್ತೀನಿ. ಅಕ್ಕ, ನಿನ್ನ ಮಗನ ಕೊಡು. ಅಮ್ಮ ಮೊಬೈಲೇ ಕಿತ್ಕೊಂಡು ಹೋಗ್ಬಿಡಿ ಗಜಾರ, ಹೋಗು. ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಲಿಲ್ಲ. ಬೆಳಗಿಂದ ಸಿಕ್ಕಾಪಟ್ಟೆ ಒಂದು ಕೆಲಸ ಇತ್ತು. ಏನಂದರೆ ಮಾಮೂಲಿ ಸೋಮವಾರ ಇವತ್ತು ತೊಂಡೆಕಾಯಿ ಎಲ್ಲ ಬಿಡಿಸಿದ್ದಾಯಿತು. ತೊಂಡೆಕಾಯಿ ಎಲ್ಲ ಬಿಡಿಸಿ ಮಾರ್ಕೆಟ್ಗೆ ಕಳಿಸಿ ಅದಾದಮೇಲೆ ವೀಡಿಯೋ ಮಾಡೋಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಹಾಗಾಗಿ ಸಂಜೆ 4 ಗಂಟೆಗೆ ವೀಡಿಯೋನ ಇವಾಗ ಶುರು ಮಾಡ್ತಾ ಇದ್ದೀನಿ. ಓಕೆ ಬನ್ನಿ, ಇವಾಗ ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲಾಗಿ ವೀಡಿಯೋ ಮಾಡ್ತೀನಿ. ಅಷ್ಟಾಗುತ್ತೋ ಇಲ್ಲೋ ಕ್ಯಾಪ್ಚರ್ ಮಾಡೋಕ್ಕೆ ನನಗಂತೂ ಗೊತ್ತಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ ನಿಮಗೋಸ್ಕರ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಯಾಕ್ರೋ ಓ ಇವ್ರು ಕರಿತವ್ರೆ, ಫಸ್ಟ್ ಇವ್ರಿಗೆ ಮೇವು ಹಾಕ್ಬಿಡ್ಬೇಕು ನೋಡ್ರಿ. ಎಲ್ಲ ಬಂದು ಗುಡ್ಡೆ ಆಗಿ ಇಲ್ಲಿ ನಿಂತ್ಕೊಂಡವ್ರೆ. ಫಸ್ಟ್ ನನ್ನ ಮಗನೇ ನಂಗೆ ಮೇವು ಹಾಕು, ಆಮೇಲೆ ನಿನ್ನ ಕೆಲಸ ನೀನು ನೋಡ್ಕೊ ಅಂತ. ಓಕೆ ನಮ್ಮ ಜಿಮೆ ಜಿಮೆ, ಓಯ್ ಏನೋ ಮಾಡ್ತಾ ಇದ್ಯಾ? ಇವಾಗ ಇವ್ರಿಗೆಲ್ಲ ಮೇವು ಹಾಕಿದ್ದಾಯ್ತು, ಇನ್ನು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಪಾಡಕ್ಕೆ ನಾವು ಆರಾಮಾಗಿ ಕೆಲಸ ನೋಡ್ಬೋದು, ಇಲ್ಲಾಂದರೆ ಮಾನ ಮರ್ಯಾದೆಲ್ಲ ತೆಗೆದು ಬಿಸಾಕ್ತಾರೆ. ತಿನ್ರಪ್ಪ ತಿನ್ರಿ. ಓಕೆ, ಅವ್ರಿಗೆ ನಾವು ಮೇವು ಹಾಕಿದ್ದಾಯ್ತು. ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ನಾನು ಹೂವು ಬಿಡಿಸ್ಬೇಕು. ಇವತ್ತು ನಮ್ಮ ಮನೇಲಿ ಯಾರು ಕೂಡ ಬರಲೇ ಇಲ್ಲ, ಇನ್ನು ಬರ್ತಾರೆ. ಏನಂದರೆ ಇವತ್ತು ನೆಂಟರುಗಳು ಬಂದಿದ್ದಾರೆ, ಹಾಗಾಗಿ ಸ್ವಲ್ಪ ತಡ ಆಗ್ತೈತೆ ಅವ್ರು ಬರೋದು. ಅಲ್ಲಿವರೆಗೂ ನಾನೇನು ಮಾಡೋದು, ಅಲ್ಲಿವರೆಗೂ ಟೈಮ್ ಪಾಸ್ ಆದರೂ ಆಗಲಿ ಒಂದು ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಇವಾಗ ಹೂವು ಬಿಡ್ಸೋಕೆ ಹೋಗ್ತಾ ಇದ್ದೀನಿ. ಕವರ್ ಬೇರೆ ಇಲ್ಲ, ಕವರ್ ಇಲ್ಲ ಅಂದರೆ ನೋ ಪ್ರಾಬ್ಲಮ್. ಕವರ್ ಇಲ್ಲ ಅಂದರೆ ಇದನ್ನು ಎತ್ಕೋಬೇಕು, ಯೂಸ್ ಮಾಡ್ಕೋಬೇಕು ಅಂತ ನಮ್ಗೆ ಗೊತ್ತು. ಏನಪ್ಪ ಅಂದರೆ ಚಂಬು, <laughs> ಈ ಚಂಬನ ಈ ಹೂವು ಕೀಳೋದು, ಈ ಚಂಬು ಒಳಗಡೆ ಹಾಕೊಳೋದು. ಇದು ಸುಮಾರು ಒಂದು 50-60 ವರ್ಷ ಆಗಿರಬೇಕು ಈ ಒಂದು ಚಂಬಿಗೆ. ಇದೇನಂದರೆ ಆಂಟಿಕ್ ಪೀಸ್, ಇದೊಂಥರ ಆಂಟಿಕ್ ಪೀಸು. ಹೇಗಿದೆ ಅಂದರೆ ನೋಡ್ರಿ, ಇದಕ್ಕೆ ಎಷ್ಟು ವಯಸ್ಸಾಗುತ್ತೆ ನಿಮಗೆ ಗೊತ್ತಾಗ್ಬಿಡುತ್ತೆ ಆಲ್ಮೋಸ್ಟ್. ಗೊತ್ತಾಯ್ತಾ? ಇದು ನಮ್ಮ ತಾತ, ನಮ್ಮ ಅಜ್ಜಿ ನಮ್ಮ ತಂದೆಗೆ ಕೊಟ್ಟಿರೋ ಒಂದು ವರದಕ್ಷಿಣೆ ಅಂತಲೇ ಹೇಳ್ಬೋದು. ಅತ್ತೆ ಮಾವ ಕೊಟ್ಟಿರೋ ವರದಕ್ಷಿಣೆ ಅಲ್ಲ ಇದು. ಅವರಪ್ಪ ಅವರಮ್ಮ, ಅಂದರೆ ನಮ್ಮ ಅಪ್ಪ ಇದ್ದಾರಲ್ವಾ, ಅವರಪ್ಪ ಅವರಮ್ಮ ಕೊಟ್ಟಿರೋ ಒಂದು ವರದಕ್ಷಿಣೆ. ಏನಪ್ಪ ಕತೆ ಇದು ಅಂದರೆ, ಈ ಚೊಂಬದೊಂದು ಹಿಸ್ಟ್ರಿ ಇದೆ.
ಏನಪ್ಪ ಇದು ಕತೆ ಅಂದರೆ, ಇವಾಗ ಎಲ್ಲ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಎಲ್ಲರ ಮನೆಗೂ ಅಣ್ಣ ತಮ್ಮಂದ್ರು ಹೇಗಿರ್ತಾರೆ, ಅದೇ ರೀತಿಯಾಗಿ ನಮ್ಮ ಅಪ್ಪನವ್ರ ಜೊತೆ ಹುಟ್ಟಿದವರು ಅಣ್ಣ ತಮ್ಮಂದ್ರಿದ್ರು. ಇವರು ಬೇರೆ ಹೋಗೋವಾಗ ಈ ರೀತಿಯಾಗಿ ಒಂದು ಚೊಂಬುಗಳು, ಈ ಥರ ಒಂದು ಚೊಂಬು ಇನ್ನೊಂದು ಮನೇಲಿದೆ, ಒಂದು ಮಾತ್ರ ನಾವು ತೋಟಕ್ಕೆ ಎತ್ಕೊಂಡ್ ಬಂದಿದ್ದೀವಿ ನಾವು ಯೂಸ್ ಮಾಡ್ಕೊಳಕ್ಕೆ. ಈ ಥರದ್ದೊಂದು ಚೊಂಬು ಒಂದು ಎರಡು, ಮತ್ತು ಎರಡು ಗ್ಲಾಸು, ಎರಡು ತನ್ನಿಗೆ, ಒಂದೇ ಒಂದು ಸೌಟು, ಎರಡೇ ಎರಡು ಪಾತ್ರೆ, ಇಷ್ಟು ಕೂಡ ಕೊಟ್ಟಿದ್ರಂತೆ. ಇವತ್ತಿಗೂ ಕೂಡ ನಮ್ಮ ಮನೇಲಿದೆ ಸೌಟು, ಇವತ್ತಿಗೂ ಕೂಡ ನಮ್ಮ ಮಿಸಿ ಮನೇಲಿದೆ. ಅದು ಎಲ್ಲೋ ಬಿದ್ದು ಎಲ್ಲ ಮೂಲೆಗೆ ಹಾಕ್ಬಿಟ್ಟಿದ್ದೀವಿ. ಏನಂದರೆ ಇವಾಗ ಇವತ್ತಿನ ಬರ್ತೈತಲ್ಲ ಸೌಟುಗಳು, ಆ ಥರದ ಸೌಟುಗಳೆಲ್ಲ ಅದೊಂಥರ ಇವತ್ತು ಈ ಕಾಲಕ್ಕೆ ಬರೋ ಒಂದು ಸೌಟುಗಳು 4-5 ಸೌಟು ಸಾರು ಹಾಕಬೇಕು, ಆದರೆ ಅದ್ರಲ್ಲಿ ಒಂದೇ ಸೌಟು ಸಾರು ಸಾಕು, ಅಷ್ಟು ದಪ್ಪದು. ಏನಂದರೆ ಅಷ್ಟು ದೊಡ್ಡದು, ಅಷ್ಟು ದೊಡ್ಡದು ಸೌಟು ಇಷ್ಟು ಕೂಡ ಕೊಟ್ಟು ಕಳಿಸಿದ್ರಂತೆ ಬೇರೆ. ಅಂದರೆ ಅಣ್ಣ ತಮ್ಮಂದ್ರೆ ಗೊತ್ತಲ್ವ, ಎಲ್ಲರಿಗೂ ಮದುವೆ ಆದಮೇಲೆ ಹೆಂಗೆ ಡಿವೈಡ್ ಆಗ್ತಾರೆ, ಹೆಂಗೆ ಬೇರೆ ಬೇರೆ ಹೋಗ್ತಾರೆ, ಅದೇ ರೀತಿಯಾಗಿ ಹೋಗುವಾಗ ಈ ರೀತಿಯಾಗಿ ಚೊಂಬು ನಮ್ಮ ಅಜ್ಜಿ ಕೊಟ್ಟಿದ್ಲಂತೆ. ಗ್ರೇಟ್ ಅಲ್ವಾ, ಆಂಟಿಕ್ ಪೀಸು. ಇನ್ನು ಮುಂದಕ್ಕೆ ಇನ್ನೂ ಎಷ್ಟು ವರ್ಷ ಬಾಳಿಕೆ ಬರುತ್ತೋ ಗೊತ್ತಿಲ್ಲ. ಇವಾಗ ಹೆಚ್ಚು ಕಮ್ಮಿ ಒಂದು 50 ವರ್ಷ ಆಗಿರ್ಬೋದು ಈ ಚೊಂಬು ಅಲ್ವಾ? ಹಾಂ, ಒಂದು 50 ವರ್ಷ ಆಗಿರ್ಬೋದು. ಇನ್ನೊಂದು 50 ವರ್ಷ ಇರ್ತೈತೋ ಇಲ್ಲೋ ನೋಡೋಣ. ಇನ್ನೊಂದು 50 ವರ್ಷಕ್ಕೆ ಯೂಟ್ಯೂಬ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಯೂಟ್ಯೂಬ್ ಖಂಡಿತ ಇದ್ದರೆ ಅದು ಕೂಡ ವಿಡಿಯೋ ಮಾಡ್ತೀನಿ. ಇನ್ನು 50 ವರ್ಷಕ್ಕೆ ನಾನೇ ಹೇಗಿರ್ತೀನಿ ಅಲ್ವಾ? ತಲೆ ಕೂದಲೆಲ್ಲ ಬೆಳಗಾಗಿರ್ತೈತೆ, ಕೈಗೆ ಕಡ್ಡಿ ಬಂದಿರ್ತೈತೋ ಇಲ್ಲ ನನ್ನ ಮಕ್ಕಳು, ನನ್ನ ಹೊಟ್ಟೆ ಗುಟ್ಟ ಮಕ್ಕಳು ನನ್ನ ಕಾಲ ಕೈಯ ಮುರಿದು ಮೂಲೆ ಕುಳಿಸ್ತಾರೋ ಗೊತ್ತಿಲ್ಲ. ಅವಾಗ ಖಂಡಿತವಾಗೂ ವಿಡಿಯೋ ಮಾಡಿ ಇನ್ನೊಂದು 50 ವರ್ಷಕ್ಕೆ ಈ ಚೊಂಬು ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗಿ ಹೂವು ಬಿಡ್ಸೋಣ. ಫ್ರೆಂಡ್ಸ್, ಇವಾಗ ಬಂದಿರೋದು ನಾನು ಮಳ್ಳೆ ಹೂವು ಬಿಡಿಸೋದಕ್ಕೆ. ಡೈಲಿ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಆದರೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಗೆ ಗೊತ್ತಾಗಲ್ಲ. ನೀವು ಕೂಡ ಡೈಲಿ ನಮ್ಮ ಕೆಲಸ ನೋಡಬೇಕಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ. ಇದೇ ರೀತಿಯಾಗಿ ನಮ್ಮ ತೋಟ ಕೆಲಸ ಎಲ್ಲ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಏನಾದರೂ ಮೊದಲಿನ ಸಿಕ್ಕಾಪಟ್ಟೆ ಹೂವು ಜಾಸ್ತಿ ಬಿಡ್ತಾಯಿತ್ತು, ಆದರೆ ಈ ನಡುವೆ ಸ್ವಲ್ಪ ಕಮ್ಮಿ ಆಗಿಬಿಟ್ಟೈತೆ. ಯಾಕಪ್ಪ ಅಂತೇಳಿದ್ರೆ ಪಾಪ 6 ತಿಂಗಳಿಂದ ಇದು ಹೂವು ಬಿಡ್ತಾನೇ ಇದೆ ಅಲ್ವಾ, ಅದಕ್ಕೆ. ಎರಡು ಕೈ ಇದ್ದರೆ ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಕೀಳ್ಬೋದು. ಆದರೆ ಒಂದೇ ಕೈಯಲ್ಲಿ ಕೀಳ್ತಾಯಿದ್ದೀನಿ, ಯಾಕಂದರೆ ಒಂದು ಕೈಯಲ್ಲಿ ಕ್ಯಾಮ್ರಾ ಇದೆಯಲ್ಲ, ಅದಕ್ಕೆ. ಈ ರೀತಿಯಾಗಿ ಕಿತ್ತು ಚೊಂಬು ನಮ್ಮ ಅಜ್ಜಿ ಕೊಟ್ಟಿರೋದು ವರದಕ್ಷಿಣೆ, ಆ ಚೊಂಬಲ್ಲಿ ಹಾಕ್ಕೊತ ಇದ್ದೀನಿ. ಈ ನಮ್ಮಜ್ಜಿ ಕೊಡೋದು ಕೊಟ್ಲು ಚೊಂಬು, ನಮ್ಮಜ್ಜಿ ಚೊಂಬು ಕೊಡೋದು ಕೊಟ್ಲು, ಆದರೆ ಮ್ಯಾಜಿಕ್ ಚೊಂಬಾದ್ರೂ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಾಯಿತ್ತು. ಅಂದರೆ ಇವಾಗ ಟಿವಿಗಳಲ್ಲೆಲ್ಲ ನೋಡ್ತಿರಲ್ಲ, ಅದೇನೋ ಅಕ್ಷತ್ರ ಅದೇನೋ ಪಾತ್ರೆ ಅಂತಾರಲ್ಲಪ್ಪ, ಅಕ್ಷಯ ಪಾತ್ರೆನೋ ಏನೋ ಅಂತಾರೆ ನೋಡಿ, ಆ ಥರ ಚೊಂಬಿದ್ದಿದ್ರೆ ಎಷ್ಟು ಚೆನ್ನಾಗಿತ್ತು. ಒಂದು ಹೂವು ಹಾಕಿದ್ರೆ ಸಾಕು, ಚೊಂಬು ತುಂಬ ಹೂವು ಬರಂಗಿದ್ರೆ ಎಷ್ಟು ಚೆನ್ನಾಗಿತ್ತು. ಒಂದು ನೋಟ್ ದುಡ್ಡು ಹಾಕಿದ್ರೆ 500 ರೂಪಾಯಿ ನೋಟ್ ಹಾಕಿದ್ರೆ ಸಾಕಾಗಿತ್ತು, ಚೊಂಬು ತುಂಬ ದುಡ್ಡು ಬರಂಗಿದ್ರೆ ಎಷ್ಟು ಚೆನ್ನಾಗಿತ್ತು. ಆ ಥರದ್ದು ಕೊಡಬೇಕಾಗಿತ್ತು ನಮ್ಮ ಅಜ್ಜಿ ಹಾಳಾದವಳು. ಆ ಥರ ಚೊಂಬು ಕೊಡ್ದಿರಾ ಸತ್ತೋಗ್ಬಿಟ್ಲು.
ಓಕೆ, ಇದಾದರೂ ಕೊಟ್ಲಲ್ಲ. ನೋಡು, ಈ ಕಡೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟೈತೆ ಇದು. ಏ ಒಂದೊಂದು ಇದು ಒಂದೊಂದು ಜಾತಿ ಇದ್ದಂಗೆ ಐತೆ ಮಗು. ನೋಡು, ಈ ಜಾತಿ ಉಣ್ಬೇಕಾಗಿತ್ತಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟೈತೆ. ಆ ಕಡೆ ನೋಡು, ಒಳ್ಳೆ ಎಲ್ಲ ಕುರೇಶಿ ಇದ್ದಂಗೆ ಬಿ. ಈ ಕಡೆ ಇರೋವೆಲ್ಲ ನನ್ನಂತವ, ಆ ಕಡೆ ಇರೋಲ್ಲ ನಿನ್ನಂಥವು ಅಲ್ಲ ನಮ್ಮ. ನೀನು ಕೀಳ್ತೀಯ ಎರಡೇ ಬೆಳಗ? ನಾನು ಎಷ್ಟೋ ಟ್ರೈ ಮಾಡಿದ್ದೀನಿ, ಆಗಲೇ ಇಲ್ಲ.
ಏನು ನೋಡು.
ಎಲ್ಲ ಕೀಳಿ ಎರಡೇ ಬೆಳಗ ಜೋಡ್ಸ್ಕ ಕ್ಲೀನಕ್ಕ.
ಬಾ ಬಾ, ಗಿಡಗಳು ನೋಡ್ತೀನಿ.
ಓಹ್ ಏನೋ.
ನೋಡು ಈಗ.
ಹಾಂ.
ಕೈ ದುರ್ಸ್ಕೊಂಡು ಹೋಗ್ತಾ ಇರೋದು.
ಹಾಂ, ನಾನು ಟ್ರೈ ಮಾಡಿದ್ದೀನಿ, ಆಗಲಿಲ್ಲ.
ಹ್ಞೂ.
ಹಿಂದೆ ತೋರಿಸಿ, ಎಷ್ಟು ಚೆನ್ನಾಗಿರ್ತೈತೆ ನೋಡಕ. ಹಾಂ, ಇನ್ನೂ ಜೋಡ್ಸ್ಕೊಬೇಕು, ಇನ್ನೂ ಚೆನ್ನಾಗಿ ಕಾಣಿಸ್ತೈತೆ.
ಓಕೆ ಫ್ರೆಂಡ್ಸ್, ಹೂವು ಬಿಡಿಸಿದ್ದೆಲ್ಲ ಆದಮೇಲೆ ನೆಕ್ಸ್ಟ್ ನಾನು ಬಂದಿದ್ದು ಸೌದೆ ಮನೇಲಿಲ್ಲ ನೀರು ಕಾಯಿಸೋದಕ್ಕೆ. ಹಾಗಾಗಿ ಸೌದೆ ಮುರ್ಕೊಂಡು ಮನೆಗೆ ಎತ್ಕೊಂಡು ಹೋಗ್ಬೇಕು. ಇವಾಗ ಒಂದೊಂದೇ ಸೌದೆನ ಈ ರೀತಿಯಾಗಿ ಮುರ್ಕೊಂಡು ಮುರ್ಕೊಂಡು ಎತ್ಕೊಂಡು ಹೋಗಿ ಮನೆಗೆ ಹಾಕಬೇಕು. ಹಾಗೆ ಇವತ್ತು ನಮ್ಮೂರಲ್ಲಿ ಇರೋ ದೇವಸ್ಥಾನಕ್ಕೆ ಬಂದಿದ್ರಿ, ಅಂದರೆ ಈಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಏನಪ್ಪ ಇವತ್ತು ವಿಶೇಷ, ವೆಂಕಟೇಶ್ ದೇವಸ್ಥಾನಕ್ಕೆ ಹೋಗಿದ್ದಾನೆ ಅಂತ ತಿಳ್ಕೊಂಡ್ರ? ಏನಂದರೆ ಇವತ್ತು ನಾವು ಮದುವೆ ಆಗಿದ್ದೇನೆ, ನಾವು ಮದುವೆ ಆಗಿ ಸುಮಾರು ಒಂದು ವರ್ಷ ಆಯಿತು ಇವತ್ತು. ಅದಕ್ಕೋಸ್ಕರ ದೇವ್ರಿಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ ದರ್ಶನ ಮಾಡೋದಕ್ಕೆ. ದೇವಸ್ಥಾನಕ್ಕೆ ಬರ್ತಾ ಬಂದಿಸಾಕನೆ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬ ಸಿಕ್ಕಿದ್ದ, ಅದು ಛೋಟಾ ಸಬ್ಸ್ಕ್ರೈಬರ್ಸು ಹುಡುಗ. ನನ್ನ ದೇವಸ್ಥಾನ ಹತ್ರಕ್ಕೆ ಹೋಗಿ ಸಾಕನೆ, ಏನು ಅಣ್ಣ ನೀನು ಯೂಟ್ಯೂಬ್ ಮಾಡ್ತೀಯಲ್ವಾ, ನೀನು ಯೂಟ್ಯೂಬ್ ಮಾಡ್ತೀಯಲ್ಲ ಅಂತ ಕೇಳ್ದ ಈ ಛೋಟಾ ಸಬ್ಸ್ಕ್ರೈಬರ್ಸು.
ನೀನು ಬರ್ತಿ ಬಿಡೋ.
ತುಂಬಾ ಒಂಥರ ಖುಷಿ ಆಗುತ್ತೆ ಕಣ್ರಿ. ಎಲ್ಲನೂ ಹೋದಾಗ ಹೊರಗಡೆ ಚಿಕ್ಕವರು ದೊಡ್ಡವರು ಯಾರಾದರೂ ಒಬ್ಬರು ಮಾತಾಡ್ಸಿದ್ರೆ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಅಷ್ಟೇ ಅಲ್ವಾ. ಹಾಗೆ ಫ್ರೆಂಡ್ಸ್, ಇದು ನಮ್ಮೂರಲ್ಲಿ ಉಳಿಸಿರೋ ದೊಡ್ಡ ಗಣೇಶ, ಸುಮಾರು 22 ಅಡಿ. ಇದು ನಮ್ಮೂರಲ್ಲಿ ದೊಡ್ಡ ಗಣೇಶ ಅಂತಲೇ ಹೇಳ್ಬೋದು. ಇದೇ 22ನೇ ತಾರೀಕು ಈ ಗಣೇಶ ಬಿಡ್ತಾರೆ. ಸುಮಾರು ಒಳ್ಳೆ ಹಬ್ಬ ಇದ್ದಂಗೆ ಇರುತ್ತೆ ನಮ್ಮೂರು.